ನಮಸ್ಕಾರ ಸ್ನೇಹಿತರೆ, ಆರನೇ ವಾರದ ಫೈನಲ್ ವೋಟಿಂಗ್ ರಿಸಲ್ಟ್ ಇವಾಗ ಬಂದಿದೆ. ನಿನ್ನೆ ರಾತ್ರಿ ಅಂದ್ರೆ ಶುಕ್ರವಾರದ ರಾತ್ರಿಗೆ ವೋಟಿಂಗ್ ಲೈನ್ಸ್ ಕ್ಲೋಸ್ ಆಗಿದೆ. ನಿಮ್ಗೆಲ್ಲರಿಗೂ ಗೊತ್ತು, ಈ ಒಂದು ವಾರ ಬಿಗ್ ಬಾಸ್ ಮಾಡಿದಂತ ಎಲ್ಲಾ ಕಂಟೆಸ್ಟೆಂಟ್ ಗಳು ನಾಮಿನೇಷನ್ ಅಲ್ಲಿದ್ರು. ನಂತರ ಆರು ಕಂಟೆಸ್ಟೆಂಟ್ ಗಳು ಈಗ ಸೇವ್ ಆಗಿದ್ದಾರೆ. ಫೈನಲಿ ಹತ್ತು ಕಂಟೆಸ್ಟೆಂಟ್ ಗಳು ಈಗ ನಾಮಿನೇಷನ್ ಅಲ್ಲಿ ಇದ್ದಾರೆ. ಅಂಡ್ ಕಂಪಲ್ಸರಿ ಈ ಒಂದು ವಾರ ಒಬ್ಬ ಎಲಿಮಿನೇಷನ್ ಇದ್ದೇ ಇರ್ತದೆ. ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿರುವಂತ ರಿಷಾ ಬಿಗ್ ಬಾಸ್ ಮನೆಯಿಂದ ಹೋಗ್ತಾರ, ಇಲ್ಲ ಅಂದ್ರೆ ಈಗ ಟಾ ಇವಾಗ ಏನ್ ಹತ್ತು ಕಂಟೆಸ್ಟೆಂಟ್ ಗಳು ನಾಮಿನೇಷನ್ ಅಲ್ಲಿದ್ದಾರೆ, ಇವರಲ್ಲಿ ಯಾರಾದ್ರೂ ಒಬ್ರು ಹೋಗ್ಬೋದಾ ಅಂದ್ಬಿಟ್ಟು ಮುಂದೆ ಈ ಒಂದು ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ. ಮೊದಲಿಗೆ ಈ ಹತ್ತು ಕಂಟೆಸ್ಟೆಂಟ್ ಗಳ ಪೈಕಿ ಕೊನೆಯ ಸ್ಥಾನದಲ್ಲಿ ಇರುವಂತ ಕಂಟೆಸ್ಟೆಂಟ್ ಯಾರಪ್ಪ ಅಂದ್ರೆ ಅದು ಧ್ರುವಂತ್ ಅವರು. ಧ್ರುವಂತ್ ಅವರು ಈ ಒಂದು ವಾರ ನಾವು ಹೇಳ್ಕೊಳ್ಳುವಂತ ಮಟ್ಟಿಗೆ ಯಾವುದೇ ರೀತಿ ಪರ್ಫಾರ್ಮೆನ್ಸ್ ನೀಡಿಲ್ಲ. ಜನರ ಮೆಚ್ಚುಗೆ ಪಡೆಯೋದ್ರಲ್ಲಿ ತುಂಬಾ ವಿಫಲರಾದ್ರು. ಅಂಡ್ ಎಪಿಸೋಡ್ ನಿಂದ ಎಪಿಸೋಡ್ ಗೆ ನೆಗೆಟಿವ್ ಆಗ್ತಾನೆ ಹೋಗ್ತಾ ಇದ್ರು. ಪದ ಬಳಕೆಗಳಿಂದ ಆಗಿರ್ಬೋದು, ಬೇರೆ ಕಂಟೆಸ್ಟೆಂಟ್ ಗಳ ವಿರುದ್ಧವಾಗಿ ನೆಗೆಟಿವಿಟಿ ಸ್ಪ್ರೆಡ್ ಮಾಡೋದ್ರಿಂದ ಆಗಿರ್ಬೋದು. ಸೊ ಎಲ್ಲೋ ಒಂದ್ ಕಡೆ ಧ್ರುವಂತ್ ಅವರು ಬಿಗ್ ಬಾಸ್ ಮನೆಯಲ್ಲಿ ಧ್ರುವಂತ್ ಅನ್ನೋ ಕ್ಯಾಂಡಿಡೇಟ್ ಇರಬೇಕಪ್ಪ, ಚೆನ್ನಾಗಿ ಆಡ್ತಾರೆ ಅನ್ನೋ ಒಂದು ಅಭಿಪ್ರಾಯ ಜನಗಳಲ್ಲಿ ತರೋದ್ರಲ್ಲಿ ವಿಫಲರಾದ್ರು. ಸೊ ಆ ಒಂದು ಕಾರಣಕ್ಕೆ ಈ ಒಂದು ವಾರ ನಾವು ನೋಡ್ಕೊಳ್ಳೋದಾದ್ರೆ ಧ್ರುವಂತ್ ಅವ್ರಿಗೆ ತೀರಾ ಕಮ್ಮಿ ಓಟ್ ಬಿದ್ದಿದೆ. ಧ್ರುವಂತ್ ಅವ್ರಿಗಿಂತ ಸ್ವಲ್ಪ ಮೇಲೆ ಇರುವಂತ ಕಂಟೆಸ್ಟೆಂಟ್ ಯಾರಪ್ಪ ಅಂದ್ರೆ ಅದು ಚಂದ್ರಪ್ರಭಾ ಅವರು. ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಕೇವಲ ಬಿಗ್ ಬಾಸ್ ಮನೆಯಲ್ಲಿ ನೀಡುವಂತ ಎಂಟರ್ಟೈನ್ಮೆಂಟ್ ಅಷ್ಟೇ ಏನು ಮೂಲ ಆಧಾರ ಆಗೋದಿಲ್ಲ. ಅವರು ಬಂದಂತ ಸ್ಥಳ ಆಗಿರ್ಬೋದು, ಅವ್ರಿಗೆ ಹಿಂದೆ ಇದ್ದಂತ ಫ್ಯಾನ್ ಫಾಲೋಯಿಂಗ್ಸ್ ಆಗಿರ್ಬೋದು, ಎಲ್ಲಾನು ಇಲ್ಲಿ ಪ್ರಶ್ನೆಗೆ ಬರುತ್ತೆ. ಸೊ ಚಂದ್ರಪ್ರಭಾ ಅವರು ರೂರಲ್ ಏರಿಯಾದಿಂದ ಬಂದಿರೋದ್ರಿಂದ ಅವರದಾದಂತ ಊರಿನ ಫ್ಯಾನ್ಸ್ ಆಗಿರ್ಬೋದು, ಡಿಸ್ಟ್ರಿಕ್ಟ್ ನ ಫ್ಯಾನ್ಸ್ ಆಗಿರ್ಬೋದು, ನಮ್ಮ ಊರಿನ ಹುಡುಗನಪ್ಪ, ನಮ್ಮ ಜಿಲ್ಲೆಯ ಹುಡುಗನಪ್ಪ ಅಂತ ವೋಟ್ ಹಾಕೋರು ಸಹ ತುಂಬಾ ಜನ ಇರ್ತಾರೆ. ಸೊ ಈ ಒಂದು ವಿಷಯವಾಗಿ ಧ್ರುವಂತ್ ಅವ್ರಿಗಿಂತ ಸ್ವಲ್ಪ ಮೇಲೆ ಚಂದ್ರಪ್ರಭಾ ಅವ್ರು ನಮ್ಗೆ ಕಾಣ್ ಸಿಗ್ತಾ ಇದ್ದಾರೆ. ಅಂಡ್ ಬಿಗ್ ಬಾಸ್ ಮನೆಯಲ್ಲಿ ಆಟದ ವಿಚಾರದಲ್ಲೂ ಸಹ ನೋಡ್ಕೊಂಡ್ರೆ ಎಲ್ಲೋ ಒಂದ್ ಕಡೆ ಜನ ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗ ಮೆಚ್ಚುಗೆ ಪಡೆಯೋದ್ರಲ್ಲಿ ಸಹ ಚಂದ್ರಪ್ರಭಾ ಅವರು ಯಶಸ್ವಿ ಆಗಿದ್ದಾರೆ. ಸೊ ಇಲ್ಲಿ ಚಂದ್ರಪ್ರಭಾ ಅವ್ರಿಗೆ ಸ್ವಲ್ಪ ಧ್ರುವಂತ್ ಅವ್ರಿಗಿಂತ ಹೆಚ್ಚಿಗೆ ಓಟ್ ಕಾಣ್ ಸಿಗ್ತಾ ಇದೆ ನಮ್ಗೆ. ಬಟ್ ಅಷ್ಟೊಂದು ದೊಡ್ಡ ಮಾರ್ಜಿನ್ ಅಲ್ಲಿ ಇಲ್ಲ, ಇವರು ಸಹ ಒಂಥರ ಡೇಂಜರ್ ಎಣ್ಣಲ್ಲೇ ಇದ್ದಾರೆ. ಅಂಡ್ ಎಲ್ಲೋ ಒಂದ್ ಕಡೆ ಚಂದ್ರಪ್ರಭಾ ಅವರು ಸಹ ತುಂಬಾನೇ ಎಕ್ಸ್ಪೆಕ್ಟೇಷನ್ ಇಂದ ಬಿಗ್ ಬಾಸ್ ಮನೆ ಕಾಲಿಟ್ಟಿದ್ರು. ಎಲ್ಲೋ ಒಂದ್ ಕಡೆ ತುಂಬಾನೇ ಫನ್ ಜನರೇಟ್ ಆಗ್ಬೋದು ಇವ್ರ ಕಡೆಯಿಂದ, ಜನರ ಮೆಚ್ಚುಗೆ ಪಡಿಬೋದು ಅಂತ. ಬಟ್ ಎಲ್ಲೂ ಸಹ ಆ ಒಂದು ಫನ್ ಜನರಿಗೆ ಸಿಗ್ತಾ ಇಲ್ಲ. ಅಂಡ್ ಇವ್ರ ಕಡೆಯಿಂದ ಯಾವ್ದು ಯೂನಿಕ್ ಆಗಿರೋಂತ ಕಂಟೆಂಟ್ ಸಿಗ್ತಾ ಇಲ್ಲ. ಸೊ ಅಷ್ಟೊಂದು ಅಭಿಮಾನ ಪಡ್ಕೊಳ್ಳೋದ್ರಲ್ಲಿ ಚಂದ್ರಪ್ರಭಾ ಸಹ ಯಶಸ್ವಿ ಆಗ್ತಾ ಇಲ್ಲ. ಅಂಡ್ ಇವಾಗ ನಮ್ಗೆ ಎಂಟನೇ ಸ್ಥಾನದಲ್ಲಿ ಕಾಣ್ ಸಿಗ್ತಾ ಇರೋದು ಯಾರಪ್ಪ ಅಂದ್ರೆ ಸುದಿ ಅವರು. ನಿನ್ನೆವರೆಗೂ ನಾವು ನೋಡ್ಕೊಳ್ಳೋದಾದ್ರೆ ಕೊನೆಯ ಮೂರು ಸ್ಥಾನಗಳಲ್ಲಿ ರಾಶಿಕಾ ಅವ್ರು ಇರ್ತಾ ಇದ್ರು. ಬಟ್ ರಾಶಿಕಾ ಅವರಿಗೆ ಎಲ್ಲೋ ಒಂದ್ ಕಡೆ ಸೂರಜ್ ಅವ್ರ ಜೊತೆ ರ್ಯಾಪ್ ಆಗಿರ್ಬೋದು, ಅಂಡ್ ಲೇಡಿ ಕಂಟೆಸ್ಟೆಂಟ್ ಆಗಿ ಸ್ವಲ್ಪ ಟಾಸ್ಕ್ ಗಳ ವಿಚಾರದಲ್ಲಿ ಚೆನ್ನಾಗಿ ಆಡ್ತಾ ಇರೋದ್ರಿಂದ ಸುದಿ ಅವ್ರನ್ನ ಹಿಂದಕ್ಕೆ ಸ್ವಲ್ಪ ಮುಂದಕ್ಕೆ ಹೋಗಿದ್ದಾರೆ. ಇವಾಗ ಎಂಟನೇ ಸ್ಥಾನದಲ್ಲಿ ನಮ್ಗೆ ಕಾಣ್ ಸಿಗ್ತಾರೆ ಕಂಟೆಸ್ಟೆಂಟ್ ಯಾರಪ್ಪ ಅಂದ್ರೆ ಅದು ಸುದಿ ಅವರು. ಸುದಿ ಅವರು ಆಕ್ಚುಲಿ ಈ ಒಂದು ಸೀಸನ್ ಅಲ್ಲಿ ಬಿಗ್ ಬಾಸ್ ಮನೆಗೆ ಬಂದಂತ ಕಂಟೆಸ್ಟೆಂಟ್ ಗಳ ಪೈಕಿ ಯಾರಾದ್ರೂ ತುಂಬಾ ಅಂದ್ರೆ ತುಂಬಾ ಭರವಸೆ ಉಂಟು ಮಾಡ್ಬಿಟ್ಟು ತುಂಬಾ ಹೈಪ್ ಇಂದ ಬಂದಂತ ಕಂಟೆಸ್ಟೆಂಟ್ ಯಾರನ್ನ ಇದಾರೆ ಅಂದ್ರೆ ಅದು ಸುದಿ ಅವರನ್ನೇ. ಸುದಿ ಅವರು ಸಿನಿಮಾಗಳಲ್ಲಿ ವಿಲನ್ ಕ್ಯಾರೆಕ್ಟರ್ ಮಾಡಿರೋದ್ರಿಂದ ತುಂಬಾನೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರು ಅಭಿಮಾನಿಗಳು. ಓ, ಸುದಿ ಅವ್ರು ಹೋಗ್ತಾ ಇದ್ರ ಬಿಗ್ ಬಾಸ್ ಮನೆಗೆ, ಯಾವ ರೀತಿ ಆಡ್ಬೋದು, ಅವರ ಒಂದು ಪದ ಬಳಕೆಗಳಾಗಿರ್ಬೋದು, ಅವರ ಒಂದು ಕ್ಯಾರೆಕ್ಟರ್ ಆಗಿರ್ಬೋದು, ಸಕ್ಕತ್ತಾಗಿ ಇಷ್ಟ ಆಗ್ಬೋದಪ್ಪ ಅನ್ನೋ ತರ ಜನಗಳು ಎಸ್ಪೆಷಲಿ ಯೂತ್ ಎಲ್ಲ ಅಭಿಪ್ರಾಯ ಇಟ್ಕೊಂಡಿದ್ರು. ಬಟ್ ಎಲ್ಲೋ ಒಂದ್ ಕಡೆ ಸುದಿ ಅವ್ರು ತುಂಬಾ ರಿಸರ್ವ್ ಆಗ್ಬಿಟ್ರು. ಕೇವಲ ಬೇರೆ ಪರ್ಸನ್ಸ್ ಗಳ ಹತ್ರ ಹೋಗ್ಬಿಟ್ಟು ಅವ್ರನ್ನ ಹೊಗಳೋದು, ಇಲ್ಲಾಂದ್ರೆ ಗೇಮ್ ವಿಚಾರಕ್ಕೆ ಬಂದಾಗ ನನ್ಗೆ ಅದಾಗಿದೆ ಇದಾಗಿದೆ ಅಂತ ಭಯ ಬೀಳ್ತಾ ಇದ್ವಿ. ಎಲ್ಲ ವಿಚಾರಕ್ಕೆ ಎಲ್ಲ ಒಂದ್ ಕಡೆ ಜನರಿಗೆ ಕನೆಕ್ಟ್ ಆಗ್ಲಿಲ್ಲ ಸುದಿ ಅವರು. ಅಂಡ್ ಸಮ್ ಪಾಯಿಂಟ್ ಆಫ್ time ಅಲ್ಲಿ ಸುದಿ ಅವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ಕೇವಲ ಬೇರೆ ಕಂಟೆಸ್ಟೆಂಟ್ ಗಳನ್ನ ಹೊಗಳೋದು, ಅವ್ರನ್ನ ಮೇಲೆ ಕೂರ್ಸೋದನ್ನೇ ಒಂಥರ ಆಟ ಮಾಡ್ಕೊಂಡ್ಬಿಟ್ಟಿದ್ರು. ಸೊ ಆ ಒಂದು ವಿಚಾರಕ್ಕೆ ಎಲ್ಲೋ ಒಂದ್ ಕಡೆ ಸುದಿ ಅವರು ಅಷ್ಟೊಂದು ಕನೆಕ್ಟ್ ಆಗ್ಲಿಲ್ಲ ಜನಗಳಿಗೆ. ಸೊ ಈ ಒಂದು ವಿಚಾರವಾಗಿ ಇವಾಗ ಸುದಿ ಅವರು ಕೊನೆಯಲ್ಲಿರುವಂತ ಮೂರು ಜನಗಳ ಪೈಕಿ ಸಹ ಒಬ್ಬರಾಗಿದ್ದಾರೆ. ಅಂಡ್ ಈಗ ನಮ್ಗೆ ಏಳನೇ ಸ್ಥಾನದಲ್ಲಿ ಕಾಣಸಿಗ್ತಾ ಇರೋದು ಯಾರಪ್ಪ ಅಂದ್ರೆ ಅದು ರಾಶಿಕಾ ಅವರು. ಆಕ್ಚುಲಿ ನಾವು ನೋಡೋದಾದ್ರೆ ಕಳೆದ ಎರಡು ದಿನದ ಹಿಂದೆವರೆಗೂ ರಾಶಿಕಾ ಅವರು ಏನ್ ಕೊನೆಯ ಮೂರು ಸ್ಥಾನದಲ್ಲಿ ಇರ್ತಾ ಇದ್ರು. ಬಟ್ ಎಲ್ಲೋ ಒಂದ್ ಕಡೆ ರಾಶಿಕಾ ಅವರು ಲೇಡಿ ಕಂಟೆಸ್ಟೆಂಟ್ ಆಗಿದ್ರು ಸಹ ಗೇಮ್ ಚೆನ್ನಾಗಿ ಆಡ್ತಾ ಇದಾರೆ. ಅಂಡ್ ಎಸ್ಪೆಷಲಿ ರಾಶಿಕಾ ಅವರಿಗೆ ಇಲ್ಲಿ ಬೆನಿಫಿಟ್ ಆಗಿರೋದೇನಪ್ಪಾ ಅಂದ್ರೆ ರಾಶಿಕಾ ಅವರು ಸೂರಜ್ ಅವ್ರ ಜೊತೆ ಇರ್ತಾ ಇರುವಂತ ರ್ಯಾಪ್ ಆಗಿದೆ, ಅದು ಕೆಲವು ಜನಕ್ಕೆ ಇಷ್ಟ ಆಗ್ತಾ ಇದೆ. ಬಿಗ್ ಬಾಸ್ ಮನೆ ಎಲ್ಲೋ ಒಂದ್ ಕಡೆ ಸೂರಜ್ ವರ್ಸಸ್ ರಾಶಿಕಾ ಏನ್ ನಡೀತಾ ಇದೆ ಅವರಿಬ್ಬರದು, ಅದು ಜನಗಳಿಗೆ ಮುಂದಿನ ದಿನಗಳು ಚೆನ್ನಾಗಿ ಕಾಣ್ಬೋದು ಅನ್ನೋ ಅಭಿಪ್ರಾಯ ಸಹ ಜನಗಳು ಇರೋದ್ರಿಂದ ರಾಶಿಕಾ ಅವರಿಗೆ ಸ್ವಲ್ಪ ಹೆಚ್ಚಿನ ಮಟ್ಟಿಗೆ ವೋಟ್ ಆಗಿದೆ. ಸೊ ಸುದಿ ಅವ್ರಿಗಿಂತ ಮೇಲೆ ಬಂದಿದ್ದಾರೆ. ಸದ್ಯದ ಮಟ್ಟಿಗೆ ನಾವು ನೋಡ್ಕೊಳ್ಳೋದಾದ್ರೆ ಈಗ ಏನು ರಾಶಿಕಾ ಅವರಿದ್ದಾರೆ, ರಾಶಿಕಾ ಅವರು ಈಗ ಏಳನೇ ಸ್ಥಾನಕ್ಕೆ ಬಂದಿದ್ದಾರೆ. ಅಂಡ್ ಬಿಗ್ ಬಾಸ್ ಮನೆಯಲ್ಲಿ ಇವಾಗ ನಾವು ನೋಡ್ಕೊಳ್ಳೋ ಕಂಟೆಸ್ಟೆಂಟ್ ಗಳು ಒಬ್ಬೊಬ್ಬರ ಕ್ಯಾರೆಕ್ಟರ್ ಒಬ್ಬೊಬ್ಬರ ತರ ಇದೆ. ಅಂಡ್ ಒಬ್ಬೊಬ್ರು ಒಬ್ಬೊಂದೊಂದ್ ತರ ಎಂಟರ್ಟೈನ್ಮೆಂಟ್ ಮಾಡಕ್ಕೆ ಸಹ ಪ್ರಯತ್ನ ಪಡ್ತಾ ಇದ್ದಾರೆ. ಅಂಡ್ ನಮ್ಗೆ ಇಲ್ಲಿ ಆರನೇ ಸ್ಥಾನದಲ್ಲಿ ಕಾಣಸಿಗ್ತಾ ಇರುವಂತ ಕಂಟೆಸ್ಟೆಂಟ್ ಯಾರಪ್ಪ ಅಂದ್ರೆ ಸ್ಪಂದನ ಅವರು. ಆಕ್ಚುಲಿ ಸ್ಪಂದನ ಅವರು ಬಿಗ್ ಬಾಸ್ ಮನೆಯಲ್ಲಿ ಅಷ್ಟರ ಮಟ್ಟಿಗೆ ನಮ್ಗೆ ಕಾಣಿಸ್ಕೊಡ್ಲಿಲ್ಲ ಅಂದ್ರೂನು ಅವ್ರದೇ ಆದಂತಹ ಸೀರಿಯಲ್ ಬ್ಯಾಕ್ ಗ್ರೌಂಡ್ ಇಂದ ಬಂದಿರುವಂತ ಅಭಿಮಾನಿಗಳಾಗಿರ್ಬೋದು ಅಂಡ್ ಸೋಷಿಯಲ್ ಮೀಡಿಯಾದಲ್ಲಿ ಏನ್ ಅವರೊಂದು ಗ್ಲಾಮರ್ ಇದಾರೆ, ಅವರೊಂದು ಗ್ಲಾಮರ್ಗೆ ಅಭಿಮಾನಿಗಳು ತುಂಬಾ ಜನನೇ ಇದ್ದಾರೆ. ಅಂಡ್ ಎಲ್ಲೋ ಒಂದ್ ಕಡೆ ಒಳ್ಳೆ ರೀತಿಯ ಗೇಮ್ ಪ್ಲೇ ಮಾಡ್ಲಿಲ್ಲ ಅಂದ್ರು ಇಲ್ಲಿ ಸ್ಪಂದನ ಅವ್ರು ಕೆಟ್ಟವ್ರ ಹತ್ರ ಎಲ್ಲೋ ಆಗೋಕ್ ಹೋಗ್ತಾ ಇಲ್ಲ. ಎಲ್ ಮಾತಾಡ್ಬೇಕು ಅಲ್ಲಿ ಮಾತಾಡ್ತಾ ಇದಾರೆ. ಒಳ್ಳೆಯವ್ರ ರೀತಿಯಲ್ಲಿ ಬಿಗ್ ಬಾಸ್ ಮನೇಲಿ ಇರೋದ್ರಿಂದ ಸ್ವಲ್ಪ ಕಂಟೆಸ್ಟೆಂಟ್ ಗಳಿಗೆ ಸ್ಪಂದನ ಅವರು ಇಷ್ಟ ಆಗ್ತಾ ಇದಾರೆ. ಲೈಕ್ ಇವಾಗ ಇಂಟ್ರೋವರ್ಟ್ಸ್ ಅಂತಾರಲ್ಲ, ಇಂಟ್ರೋವರ್ಟ್ಸ್ ಗೆ ಓಕೆ ಈ ಪರ್ಸನ್ ಹಿಂಗೆ ಇರೋದು ಅಂತ ಅನ್ಕೊಳ್ತಾರಲ್ಲ, ಅಂತ ಕಂಟೆಸ್ಟೆಂಟ್ ಗಳಿಗೆ ಅಂತ ಒಂದು ಅಭಿಮಾನಿಗಳೇ ಇರ್ತಾರೆ. ಸೊ ಅಭಿಮಾನಿಗಳು ಅವರ ಒಂದು ಕಂಟೆಸ್ಟೆಂಟ್ ಗೆ ವೋಟ್ ಮಾಡ್ತಾ ಇದಾರೆ. ಸ್ಪಂದನ ಅವ್ರು ಸಹ ಸ್ವಲ್ಪ ವೋಟಿಂಗ್ ನಲ್ಲಿ ಜಾಸ್ತಿನೇ ತಗೊಳ್ತಾ ಇದಾರೆ. ಇಲ್ಲಿ ಅಚ್ಚರಿಯ ವಿಷಯ ಏನಪ್ಪಾ ಅಂದ್ರೆ day by day day by day Suraj ಅವ್ರ ಮೇಲೆ ಹೋಗ್ತಾನೆ ಇದಾರೆ, ಮೇಲೆ ಹೋಗ್ತಾನೆ ಇದಾರೆ. ಅವರ ಒಂದು ಗೇಮ್ ನ ಇಂಪ್ರೂವ್ ಮಾಡ್ಕೊಳ್ತಾ ಇದಾರೆ. ಜನರ ಒಂದು ಏನ್ ಅಭಿಮಾನ ಇದೆ ಅದನ್ನ ಪಡ್ಕೊಳ್ತಾ ಇದಾರೆ. ಇಲ್ಲಿ ಸೂರಜ್ ಅವರು ಜನರ ಅಭಿಮಾನ ಪಡೆಯೋದಕ್ಕೆ ತುಂಬಾ ಇಂಪಾರ್ಟೆಂಟ್ ಅಂತ ವಿಷಯ ಏನಪ್ಪಾ ಅಂದ್ರೆ ಸೂರಜ್ ಅವರು ನೋಡೋದಕ್ಕೆ ತುಂಬಾ ಚೆನ್ನಾಗಿದ್ದಾರೆ. ಅಂಡ್ ಗೇಮ್ ನ ವಿಚಾರದಲ್ಲಿ ತಗೊಂಡ್ರೆ ಇವಾಗ ನಾವು ಒಂದು ಮೂವಿನ ಒಂದು ಗೇಮ್ ಗೆ ಕಂಪೇರ್ ಮಾಡೋದಾದ್ರೆ ಮೂವಿಯಲ್ಲಿ ಯಾರು ಹ್ಯಾಂಡ್ಸಮ್ ಆಗಿದ್ದಾರೆ ಅಥವಾ ಯಾರು ಹೀರೋ ತರ ಕಾಣ್ತಾ ಇದಾರೆ ಅವ್ರ ಮೇಲೇನೆ ಇಷ್ಟಪಡುವಂತ ಬ್ಯಾಚಸ್ ಅಭಿಮಾನಿಗಳು ಸ್ವಲ್ಪ ಜನ ಇರ್ತಾರೆ. ಸೊ ಈ ಒಂದು ವಿಚಾರದಲ್ಲಿ ಡೇ ಬೈ ಡೇ ಸೂರಜ್ ಅವ್ರ ಕಡೆಯಿಂದ ಮಾತ್ ಬರ್ತಾ ಇರೋದಾಗಿರ್ಬೋದು, ಸೂರಜ್ ಅವ್ರ ಕಡೆಯಿಂದ ಆಟದ ವಿಚಾರವಾಗಿ ಬೇರೆ ಕಂಟೆಸ್ಟೆಂಟ್ ಗಳ ವಿಚಾರವಾಗಿ ಮೆಚೂರ್ಡ್ ಆಗಿ ಮಾತಾಡ್ತಾ ಇರೋದಾಗಿರ್ಬೋದು. ಸೊ ಈ ಎಲ್ಲಾ ವಿಚಾರಗಳ ಕುರಿತಾಗಿ ಈಗ day by day day by day Suraj ಅವ್ರ ಮೇಲೆ ಬರ್ತಾನೆ ಇದ್ದಾರೆ. ನಿಜ ಹೇಳ್ಬೇಕಂದ್ರೆ ಸೂರಜ್ ಅವ್ರಿಗೂ ಮತ್ತೆ ಅಶ್ವಿನಿ ಅವ್ರಿಗೂ ಯಾವುದೇ ರೀತಿಯ ಡಿಫ್ರೆನ್ಸ್, ದೊಡ್ಡ ಮಟ್ಟಿಗೆ ಡಿಫ್ರೆನ್ಸ್ ಇಲ್ಲ. ಸದ್ಯದ ಮಟ್ಟಿಗೆ ಐದನೇ ಸ್ಥಾನದಲ್ಲಿ ನಮ್ಗೆ ಸೂರಜ್ ಅವ್ರು ಕಾಣಿಸ್ಕೊಂಡ್ರು ಸಹ ತುಂಬಾ ಅಂದ್ರೆ ತುಂಬಾ ಕೂದಲೆಡೆ ಹಂತದಲ್ಲಿ ಅಶ್ವಿನಿಗೆ ಮತ್ತೆ ಸೂರಜ್ಗೆ ಡಿಫ್ರೆನ್ಸ್ ಇದೆ ಅಂತ ನಮ್ಗೆ ಗೊತ್ತಾಗ್ತಾ ಇದೆ. ಅಂಡ್ ಈಗ ನಿಮ್ಗೆ ಎಲ್ಲರಿಗೂ ಕ್ಲಾರಿಟಿ ಬಂದಿದೆ, ಐದನೇ ಸ್ಥಾನದಲ್ಲಿ ಸೂರಜ್ ಅವರು ಇದ್ದಾರೆ. ಅಂದ್ರೆ ಸೂರಜ್ ಅವರು ಮುಂದಿನ ದಿನಗಳಲ್ಲಿ ನಾಮಿನೇಷನ್ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇನ್ನ ಮೇಲೆ ಹೋಗ್ತಾನೆ ಇರ್ತಾರೆ. ಟಫ್ ಕ್ಯಾಂಡಿಡೇಟ್ ಆಗ್ತಾನೆ ಇದ್ದಾರೆ ಡೇ ಬೈ ಡೇ. ಎಲ್ಲ ಒಂದ್ ಕಡೆ ಜನರ ಅಭಿ ಅಭಿ ಏನೋ ಅಭಿಮಾನ ಪಡೆಯೋದಕ್ಕೆ ಯಶಸ್ವಿ ಆಗ್ತಾ ಇದ್ದಾರೆ. ಅಂಡ್ ನಾಲ್ಕನೇ ಸ್ಥಾನದಲ್ಲಿ ನಮ್ಗೆ ಕಾಣಿಸಿಗ್ತಾ ಇರೋದು ಯಾರಪ್ಪ ಅಂದ್ರೆ ಅದು ಅಶ್ವಿನಿ ಅವರು.
ಅಶ್ವಿನಿ ಅವ್ರಿಗೆ ಯಾರಪ್ಪ ಓಟ್ ಹಾಕ್ತಾ ಇದಾರೆ ಅಂತ ನೀವೇನೋ ಅನ್ಕೊಂಡ್ರೆ ಅದು ನಿಮ್ಮ ತಪ್ಪು. ಅಶ್ವಿನಿ ಅವ್ರಿಗೂ ಸಹ ತುಂಬಾ ಅಂದ್ರೆ ತುಂಬಾ ಅಧಿಕವಾಗಿ ವೋಟ್ ನಡೀತಾ ಇದೆ. ಅಶ್ವಿನಿ ಅವರ ಒಂದು ಬಿಹೇವಿಯರ್ ಸಹ ಇಷ್ಟಪಡುವಂತ ಜನಗಳು ತುಂಬಾನೇ ಇದ್ದಾರೆ. ಅಂಡ್ ಅಶ್ವಿನಿ ಅವರ ಈ ಒಂದು ವೋಟಿಂಗ್ ನಲ್ಲಿ ಕೇವಲ ಬಿಗ್ ಬಾಸ್ ನ ಸಪೋರ್ಟ್ ಇಂದನೋ ಅಥವಾ ಏನು ಬಿಗ್ ಬಾಸ್ ನ ಒಂದು ಫೇವರಿಸಮ್ ನಿಂದನೋ ಉಳ್ಕೊಳ್ಳೋದು, ಅಶ್ವಿನಿ ಅವರಿಗೆ ಆದಂತ ಫ್ಯಾನ್ ಫಾಲೋಯಿಂಗ್ ಉಟ್ಕೊಂಡ್ಬಿಟ್ಟಿದೆ. ಈಗ ಅಶ್ವಿನಿ ಅವರು ಸಹ ತುಂಬಾ ಅಂದ್ರೆ ತುಂಬಾ ಅಧಿಕವಾಗಿ ವೋಟಿಂಗ್ ಆಗ್ತಾ ಇದೆ. ಸೊ ಈ ಒಂದು ವೋಟಿಂಗ್ ಇದ್ರಲ್ಲಿ ನಾವು ನೋಡ್ಕೊಳ್ಳೋದಾದ್ರೆ ನಾಲ್ಕನೇ ಸ್ಥಾನದಲ್ಲಿ ಅಶ್ವಿನಿ ಅವ್ರು ಕಾಣ್ ಸಿಗ್ತಾ ಇದ್ದಾರೆ ನಮ್ಗೆ. ಸೂರಜ್ ಅವ್ರಿಗೆ ಅಶ್ವಿನಿ ಅವ್ರಿಗೆ ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಇದ್ರು ಸಹ ಎಲ್ಲೋ ಒಂದ್ ಕಡೆ ಅಶ್ವಿನಿ ಅವರು ಸ್ವಲ್ಪದ್ರ ಮಟ್ಟಿಗೆ ಮೇಲೆ ಇದ್ದಾರೆ. ನಾಲ್ಕನೇ ಸ್ಥಾನದಲ್ಲಿ ನಮ್ಗೆ ಇವಾಗ ಅಶ್ವಿನಿ ಅವ್ರು ಕಾಣ್ ಸಿಗ್ತಾ ಇದ್ದಾರೆ. ಅಶ್ವಿನಿ ಅವರಿಗೆ ಎಸ್ಪೆಷಲಿ ಬೆಂಗಳೂರು ಮೂಲದಿಂದ ಇರುವಂತ ಅಭಿಮಾನಿಗಳಾಗಿರ್ಬೋದು, ಇವರೆಲ್ಲರೂ ತುಂಬಾನೇ ಅಧಿಕವಾಗಿ ವೋಟ್ ಮಾಡ್ತಾ ಇರೋದು ಇವಾಗ ನಮ್ಗೆ ಕ್ಲಿಯರ್ ಆಗಿ ಕಾಣ್ ಸಿಗ್ತಾ ಇದೆ. ಅಂಡ್ ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಮೂರನೇ ಸ್ಥಾನದಲ್ಲಿ ನಮ್ಗೆ ಕಾಣಿಸ್ತಾ ಇರೋದು ಯಾರಪ್ಪ ಅಂದ್ರೆ ಧನುಷ್ ಅವ್ರು ಕಾಣಿಸಿಗ್ತಾ ಇದ್ದಾರೆ ವೋಟಿಂಗ್ ರಿಸಲ್ಟ್ ಅಲ್ಲಿ. ಧನುಷ್ ಅವರು ನಾವು ನೋಡ್ಕೊಳ್ಳೋದಾದ್ರೆ ಈ ವಾರದ ಫುಲ್ಲು ಸಹ ಎಲ್ಲೋ ಒಂದ್ ಕಡೆ ಸೆಕೆಂಡ್ ಬರೋದು, ಥರ್ಡ್ ಬರೋದು, ಸೆಕೆಂಡ್ ಬರೋದು, ಥರ್ಡ್ ಬರೋದು, ಆತರ ಮೇಲೆ ಕೆಳಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಆಗ್ತಾನೆ ಇದಾರೆ. ಸೊ ಈಗ ಹಂಡ್ರೆಡ್ ಪರ್ಸೆಂಟ್ ಮೂರನೇ ಸ್ಥಾನದಲ್ಲಿ ಇರೋದು ಯಾರಪ್ಪ ಅಂದ್ರೆ ಅದು ಧನುಷ್ ಅವರು. ಸೊ ಧನುಷ್ ಅವ್ರಿಗೆ ಸಹ ತುಂಬಾ ಅಂದ್ರೆ ತುಂಬಾ ಫ್ಯಾನ್ ಫಾಲೋಯಿಂಗ್ ಇದೆ. ಏನು ಅವ್ರ ಸೀರಿಯಲ್ ಬ್ಯಾಕ್ ಗ್ರೌಂಡ್ ಇಂದ ಬಂದಿರೋದ್ರಿಂದ ಅವ್ರದೇ ಆದಂತ ಅಭಿಮಾನಿಗಳಿದೆ. ಅಂಡ್ ಟಾಸ್ಕ್ ವಿಚಾರದಲ್ಲಿ ಬಂದಾಗ ಏನು ಧನುಷ್ ಅವರು ಉತ್ತಮ ರೀತಿಯ ಗೇಮ್ ಪ್ಲೇ ಆಡ್ತಾರೆ. ಅಂಡ್ ಮನೆ ವಿಚಾರ ಬಂದ್ರೆ ಎಲ್ಲೋ ಒಂದ್ ಕಡೆ ತುಂಬಾ ಟೂ ಗುಡ್ ಅಂತ ನಮ್ಗೆ ಕಾಣಿಸ್ಕೊಳ್ಳಿಲ್ಲ ಅಂದ್ರೂ ಸಹ ಎಲ್ಲೂ ಸಹ ನೆಗೆಟಿವ್ ಆಗಕ್ ಹೋಗ್ತಾ ಇಲ್ಲ. ಧನುಷ್ ಅವರು ಮೆಚೂರ್ಡ್ ಆಗಿ ಬಿಹೇವ್ ಮಾಡ್ತಾ ಇದ್ದಾರೆ. ಎಲ್ಲಿ ಮಾತಾಡ್ಬೇಕು ಅಲ್ಲಿ ತೂಕವಾಗಿ ಮಾತ್ರ ಮಾತಾಡ್ತಾ ಇದ್ದಾರೆ. ರಿಮೈನಿಂಗ್ ಆಫ್ the time ಅಲ್ಲಿ ಸುಮ್ಮನೆ ಸೈಲೆಂಟ್ ಆಗಿರ್ತಾ ಇದ್ದಾರೆ. ಸೊ ಅದರ ವಿಚಾರವಾಗಿ ಎಲ್ಲೋ ಒಂದ್ ಕಡೆ ನೆಗೆಟಿವ್ ಆಗದೆ ಇರೋದು ಸಹ ಇಲ್ಲಿ ಬೆನಿಫಿಷಿಯಲ್ ಆಗುತ್ತೆ. ಬಿಗ್ ಬಾಸ್ ಮನೇಲಿ ಏನಪ್ಪಾ ಮೇಜರ್ ಆಗಿ ಪಾಯಿಂಟ್ ಅಂದ್ರೆ, ನೀವು ಎಲ್ಲೋ ಒಂದ್ ಕಡೆ ಹೈಲೈಟ್ ಆಗ್ಬೇಕು, ನನ್ ಜನಗಳ ಮೆಚ್ಚುಗೆ ಪಡಿಬೇಕು ಅಂತ ಏನೇನೋ ಮಾಡೋದ್ರ ಬದಲಾಗಿ ನೀವು ಕೆಟ್ಟೋರಾಗ್ದ್ರೆ ಒಳ್ಳೆಯವ್ರ ತರ ಇದ್ರೆ ಕೆಲವೊಂದ್ಸಲ ಜನಗಳಿಗೆ ಇಷ್ಟ ಆಗ್ಬಿಡುತ್ತೆ. ಸೊ ಈ ಒಂದು ವಿಚಾರದಲ್ಲಿ ಮುಂಚೆನೆ ಬಿಗ್ ಬಾಸ್ ಮನೆಗೆ ಹೋಗುವಂತ ಮುಂಚೆನೆ ಧನುಷ್ ಅವರಿಗೆ ಇದ್ದಂತ ಫ್ಯಾನ್ ಫಾಲೋಯಿಂಗ್ ಇಂದ ಆಗಿರ್ಬೋದು, ಇವಾಗ ಬಿಗ್ ಬಾಸ್ ಮನೇಲಿ ಅವ್ರು ಎಲ್ಲೂ ಸಹ ನೆಗೆಟಿವ್ ಆಗದೆ ಅವ್ರದೇ ಆದಂತ ಗೇಮ್ ಪ್ಲೇ ಅವ್ರು ಆಡ್ತಾ ಇರೋದ್ರಿಂದ ಆಗಿರ್ಬೋದು. ಅಂಡ್ ಈ ಒಂದು ನಾಮಿನೇಷನ್ ನಲ್ಲಿ ಈಗಾಗಲೇ ಏನು ಅವ್ರ ಜೊತೆಯಲ್ಲಿ ಚೆನ್ನಾಗಿದ್ದಂತ ಕಂಟೆಸ್ಟೆಂಟ್ ಗಳು ಸೇವ್ ಆಗಿರೋದ್ರಿಂದ ಅವರ ಓಟುಗಳು ಸಹ ಇಲ್ಲಿ ಶಿಫ್ಟ್ ಆಗಿದೆ, ಅವರ ಅಭಿಮಾನಿಗಳ ಓಟುಗಳು ಸಹ. ಸೊ ಧನುಷ್ ಅವರು ಸದ್ಯದ ಮಟ್ಟಿಗೆ ನಾವು ನೋಡಿಕೊಳ್ಳೋದಾದ್ರೆ ಮೂರನೇ ಸ್ಥಾನದಲ್ಲಿ ನಮ್ಗೆ ಕಾಣ ಸಿಗ್ತಾ ಇದ್ದಾರೆ. ಅಂಡ್ ಇಲ್ಲಿ ಎರಡನೇ ಸ್ಥಾನದಲ್ಲಿ ನಮ್ಗೆ ಕಾಣಸಿಗ್ತಾ ಇರೋದು ಯಾರಪ್ಪ ಅಂದ್ರೆ ಲೇಡಿ ಸೂಪರ್ ಸ್ಟಾರ್ ಆಗಿರುವಂತ ನಮ್ಮ rakshitha ಶೆಟ್ಟಿ ಅವ್ರು ಕಾಣಿಸ್ಕೊಳ್ತಾ ಇದಾರೆ. ಲೇಡಿ ಸೂಪರ್ ಸ್ಟಾರ್ ಅಂತ ಹೇಳಿ ಅಂದ ತಕ್ಷಣ ನಾನು rakshitha ಶೆಟ್ಟಿ ಅವ್ರ ಫ್ಯಾನ್ ಅಲ್ಲ. ಯಾಕೆ ಆ ಮಾತನ್ನ ಹೇಳ್ತಾ ಇದೀನಿ ಅಂದ್ರೆ ಬಿಗ್ ಬಾಸ್ ಮನೆ ಇರುವಂತ ಎಲ್ಲಾ ಕಂಟೆಸ್ಟೆಂಟ್ ಗಳ ಪೈಕಿ ಕಿರಿಯ ಕಂಟೆಸ್ಟೆಂಟ್. ಅಂಡ್ ಬಿಗ್ ಬಾಸ್ ಅವರು ಬಿಗ್ ಬಾಸ್ ಮನೆಗೆ ಬಂದಾಗ ಈ ಒಂದು ಮನೆಯಲ್ಲಿ ನಿನ್ಗಿರೋದಕ್ಕೆ ಅವಕಾಶ ಇಲ್ಲ ಅಂತ ಎಲಿಮಿನೇಷನ್ ಮಾಡಿ ಹೊರಗಡೆ ಕಳ್ಸಾದ್ಮೇಲೆ ಒಂದು ವಾರ ಆದ್ಮೇಲೆ ಮತ್ತೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಂತ ಕಂಟೆಸ್ಟೆಂಟ್ ಈಗ ಟಾಪ್ ಟೂ ಅಲ್ಲಿ ನಮ್ಗೆ ಕಾಣಸಿಗ್ತಾ ಇದ್ದಾರೆ. rakshitha ಶೆಟ್ಟಿಗೆ ಇಲ್ಲಿ ಬೆನಿಫಿಟ್ ಆಗ್ತಾ ಇರೋದು ಏನಪ್ಪಾ ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಪ್ರತಿ ವಾರ ಯಾರೋ ಒಬ್ರು rakshitha ಶೆಟ್ಟಿನ ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದ್ದಾರೆ. ಸೊ rakshitha ಶೆಟ್ಟಿ ಅವ್ರ ಕಡೆಯಿಂದ ಟಾರ್ಗೆಟ್ ಗುರಿ ಆಗ್ತಾ ಇರೋದ್ರಿಂದ ಇಲ್ಲಿ ಹೊರಗಡೆ ಜನಕ್ಕೆ ಏನಾಗ್ತಾ ಇದೆ ಅಂದ್ರೆ, ಅಯ್ಯೋ ನಮ್ ಪಾಪ rakshitha ಶೆಟ್ಟಿನ ಟಾರ್ಗೆಟ್ ಮಾಡ್ತಾ ಇದಾರೆ, ಈ ಹುಡುಗಿಗೆ ನಮ್ ಬೆಂಬಲ ಇರ್ಬೇಕೆ, ನಮ್ಮನೆ ಹುಡುಗಿನೇ ಅನ್ನುವಂತ ಅಭಿಪ್ರಾಯ ಅಭಿಪ್ರಾಯ ಬರ್ತಾ ಇದೆ. ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಮನೆಯಿಂದ ಬೇರೆ ಕಂಟೆಸ್ಟೆಂಟ್ ಗಳೇ rakshitha ಶೆಟ್ಟಿನ ಮೇಲೆ ಎಬ್ಬರಿಸ್ತಾ ಇದಾರೆ, rakshitha ಶೆಟ್ಟಿನ ಮುಂದೆ ಕರ್ಕೊಂಡ್ ಬರ್ತಾ ಇದ್ದಾರೆ. ಅಂಡ್ ಇಲ್ಲಿ ಬಿಗ್ ಬಾಸ್ ಮೇಲೆ rakshitha ಶೆಟ್ಟಿ ಸಹ ತುಂಬಾ ಮೆಚೂರ್ಡ್ ಆಗಿ ಬಿಹೇವ್ ಮಾಡ್ತಾರೆ. ಸಮ್ ಟೈಮ್ಸ್ ಅವ್ರು ಮಾತಾಡೋ ಮಾತುಗಳಾಗಿರ್ಬೋದು ಅಂಡ್ ಬಿಹೇವ್ ಮಾಡಿ ಅವ್ರ ರೀತಿ ಆಗಿರ್ಬೋದು. ಎಸ್ಪೆಷಲಿ ಮೊನ್ನೆ ಲೆಟರ್ ಕಳ್ಕೊಂಡಾಗ ರಾಶಿಕಾ ಅವರು ಅಳದು ರಂಪಾಟ ಮಾಡಿ ಬೇರೆ ಕಂಟೆಸ್ಟೆಂಟ್ ಗಳ ಮೇಲೆ ದೂಷಣೆ ಮಾಡಿದ್ರು. ಬಟ್ ಇಲ್ಲಿ rakshitha ಶೆಟ್ಟಿ ಅವರು ಅವ್ರ ಮೇಲೆ ತುಂಬಾ ಪರ್ಸನಲ್ ಆಗಿರುವಂತ ಸ್ಟೇಟ್ಮೆಂಟ್ಸ್ ಬಂದಿದೆ, ಅಶ್ವಿನಿ ಅವ್ರ ಕಡೆಯಿಂದ ಆಗಿರ್ಬೋದು, ಧ್ರುವಂತ್ ಅವ್ರ ಕಡೆಯಿಂದ ಆಗಿರ್ಬೋದು. ಬಟ್ ಅಲ್ಲಿ ಅವ್ರು ಯಾವ್ದೇ ರೀತಿಯ ರಾಂಗ್ ಆಗಿ ಬಿಹೇವ್ ಮಾಡಿರೋ, ತುಂಬಾ ಮೆಚೂರ್ಡ್ ಆಗಿ ಸೈಲೆಂಟ್ ಆಗಿ ತಗೊಂಡು ಸುಮ್ನೆ ಆಗೋದ್ರು. ಅಂಡ್ ಮನೆ ಕೆಲಸ ವಿಚಾರ ಬಂದಾಗ ಸಹ rakshitha ಶೆಟ್ಟಿ ಮುಂದೆನೆ ಇರ್ತಾರೆ. ಸೊ ಎಲ್ಲೋ ಒಂದ್ ಕಡೆ ಜನರ ಅಭಿಮಾನ ಪಡೆಯೋದಕ್ಕೆ ಎಸ್ಪೆಷಲಿ ಇಲ್ಲಿ ಏನಪ್ಪಾ ಆಗ್ತಾ ಇದೆ ಅಂದ್ರೆ ವುಮೆನ್ಸ್ ಫ್ಯಾಮಿಲಿ ಆಡಿಯನ್ಸ್ ಇದಾರಲ್ವಾ, ಅವರ ಮೆಚ್ಚುಗೆ ಪಡೆಯೋದ್ರಲ್ಲಿ ಇಲ್ಲಿ rakshitha ಶೆಟ್ಟಿ ಯಶಸ್ವಿ ಆಗಿದ್ದಾರೆ. ಸೊ ಇವಾಗ ಈ ಒಂದ್ ವಾರ ನಾವು ನೋಡ್ಕೊಳ್ಳೋದಾದ್ರೆ ಟಾಪ್ ಟೂ ನಲ್ಲಿ ಈಗ rakshitha ಶೆಟ್ಟಿ ಅವರು ನಮ್ಗೆ ಕಾಣಿಸಿಗ್ತಾ ಇದ್ದಾರೆ. ಅಂಡ್ ಟಾಪ್ ಒನ್ ನಲ್ಲಿ ಯಥಾ ರೀತಿ ಯಾರು ಸಹ ನನ್ನ ಟಚ್ ಮಾಡಕ್ ಆಗೋದಿಲ್ಲ, ನಾನು ಸಿಂಗಲ್ ಸಿಂಹ ಅನ್ನೋ ತರ ಗಿಲ್ಲಿ ಅವರೇ ಮುಂದುವರಿತಾ ಇದ್ದಾರೆ. ಗಿಲ್ಲಿ ಅವ್ರಿಗಂತೂ ಭಯಂಕರ ವೋಟಿಂಗ್ ನಡೀತಾ ಇದೆ. ಕೆಲವೊಂದು ಕಂಟೆಸ್ಟೆಂಟ್ ಗಳು ಅಭಿಮಾನಿಗಳಿಗೆ, ಕೆಲವೊಂದು ಅಭಿಮಾನಿಗಳಿಗೆ ಗಿಲ್ಲಿ ಅವರು ಬಿಗ್ ಬಾಸ್ ಮನೆಯಲ್ಲಿ ನಡ್ಕೊಳ್ತಾರ ರೀತಿ ಆಗಿರ್ಬೋದು, ಕಾಮಿಡಿ ಆಗಿರ್ಬೋದು ಇಷ್ಟ ಆಗ್ತಾ ಇರಲ್ಲ. ಬಟ್ ನಿಜವಾಗ್ಲೂ ಮೇಜರ್ ಆಫ್ the audience ಗೆ ಗಿಲ್ಲಿ ಅವರು ತುಂಬಾ ಅಂದ್ರೆ ತುಂಬಾ ಕನೆಕ್ಟ್ ಆಗ್ತಾ ಇದಾರೆ. ತುಂಬಾ ಅಂದ್ರೆ ತುಂಬಾ ಬಹಳಷ್ಟು ವೋಟಿಂಗ್ ಪರ್ಸೆಂಟೇಜ್ ಇಲ್ಲಿ ಗಿಲ್ಲಿ ಅವ್ರು ತಗೊಳ್ತಾ ಇದ್ದಾರೆ. ಸೊ ಬಿಗ್ ಬಾಸ್ ಮನೆಯಲ್ಲಿ ಮೇಜರ್ ಆಗಿ ಗಿಲ್ಲಿ ಅವರು ಯಾ ಇಷ್ಟೊಂದು ವೋಟ್ ಪಡ್ಕೊಳ್ಳೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಅವರು ಬಿಗ್ ಬಾಸ್ ಮನೆ ಅಂತ ಪ್ರತಿ ಕಂಟೆಸ್ಟೆಂಟ್ ಹತ್ರ ಹೋಗಿ ಬೆರೀತಾ ಇದ್ದಾರೆ. ಕಾರಣ ಏನಂದ್ರೆ ಅವ್ರು ನೆಗೆಟಿವ್ ಅವ್ರ ಪಾಸಿಟಿವ್ ಅವ್ರ ಹತ್ರ ಹೋಗಿ ಟಾಂಟ್ ಮಾಡತ್ತಾರ. ಅವ್ರು ಮಾಡಿರೋ ನೆಗೆಟಿವ್ ಸಹ ಕಾಮಿಡಿ ತರಾನೇ ಹೇಳ್ತಾರೆ, ಪಾಸಿಟಿವ್ ಸಹ ಕಾಮಿಡಿ ತರಾನೇ ಹೇಳ್ತಾರೆ. ಅಂಡ್ ಆದಷ್ಟು ಜನಗಳನ್ನ ನಗ್ಸೋದಕ್ಕೆ ಪ್ರಯತ್ನ ಪಡ್ತಾರೆ. ಯಾವುದೇ ರೀತಿಯ ಫೇಕ್ ಗಲಾಟೆ ಮಾಡೋದಕ್ಕೆ ಪ್ರಯತ್ನ ಪಡೋದಿಲ್ಲ, ಸಿಂಪತಿ ಗೇಮ್ ನ ಆಡೋದಕ್ಕೆ ಪ್ರಯತ್ನ ಪಡೋದಿಲ್ಲ. ಸೊ ಬಿಗ್ ಬಾಸ್ ಮನೆಯಲ್ಲಿ ಉಳಿದಂತ ಕಷ್ಟ ಕಂಟೆಸ್ಟೆಂಟ್ ಗಳು ಏನ್ ಮಾಡ್ತಾ ಇದಾರೆ ಅಂದ್ರೆ ಇವ್ರನ್ನ ಟಾರ್ಗೆಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಸೊ ಅವಾಗ ಏನಾಗುತ್ತೆ ಅಂದ್ರೆ ಯಾವ್ದಾದ್ರು ವ್ಯಕ್ತಿ ಒಂದು ತುಳು ತುಳಿತಕ್ಕೊಳಗಾದಾಗ ಇಲ್ಲ ಟಾರ್ಗೆಟ್ ಒಳಗಾದಾಗ ಅವ್ರನ್ನ ಜನಗಳು ಇಷ್ಟಪಡೋದು ಹೆಚ್ಚಾಗ್ಬಿಡುತ್ತೆ. ಸೊ ಎಲ್ಲೋ ಒಂದ್ ಕಡೆ ಗಿಲ್ಲಿಯವರ ಒಂದು ಫ್ಯಾನ್ ಬೇಸ್ ನ ಹೆಚ್ಚಿಸೋದಕ್ಕೆ ಮನೆ ವಿರುದ್ಧ ನೆಗೆಟಿವ್ ಆಗಿ ಮಾತಾಡ್ತಾರೆ ಅಂತ ಕಂಟೆಸ್ಟೆಂಟ್ ಗಳು ಸಹ ಕಾರಣ ಆಗ್ತಾ ಹೋಗ್ತಾ ಇದಾರೆ. ಯಾರಪ್ಪ ಅಂದ್ರೆ ರಿಷ್ ಅವರಾಗಿರ್ಬೋದು, ಅಂಡ್ ಮೊದಲ ಮೂರ್ನಾಲ್ಕು ವಾರ ನೋಡ್ಕೊಂಡು ನಾವು ಅಶ್ವಿನಿ ಅವರಾಗಿರ್ಬೋದು, ಇವ್ರನ್ನ ಯಾವಾಗ ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದಾರೆ, ಇವಾಗ ಬಿಗ್ ಬಾಸ್ ಮನೆಯಲ್ಲಿ ನೆಗೆಟಿವ್ ಆಗಿ ಕಾಣುವಂತ ಕಂಟೆಸ್ಟೆಂಟ್ ಜನಗಳಿಗೆ ಇಷ್ಟ ಆಗೋದಿಲ್ಲ. ಆ ಕಂಟೆಸ್ಟೆಂಟ್ ಯಾರನ್ನ ಟಾರ್ಗೆಟ್ ಮಾಡ್ತಾ ಇರ್ತಾರೋ ಆ ಒಂದು ಕಂಟೆಸ್ಟೆಂಟ್ ಆಕ್ಚುಲಿ ಜನಗಳಿಗೆ ಇಷ್ಟ ಆಗ್ತಾ ಹೋಗ್ತಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ನಿಜವಾಗಿ ಹೇಳ್ಕೊಬೇಕಂದ್ರೆ ಗಿಲ್ಲಿ ಅವ್ರು ಸಖತ್ತಾಗಿರುವಂತ ಎಂಟರ್ಟೈನ್ಮೆಂಟ್ ನೀಡ್ತಾ ಇದ್ದಾರೆ, ಜನರಿಗೆ ಇಷ್ಟ ಆಗೋ ರೀತಿ ನಡ್ಕೊಳ್ತಾ ಇದ್ದಾರೆ. ಸೊ ಅದರಿಂದ ಈ ಒಂದು ವಾರ ನಾವು ನೋಡ್ಕೊಳ್ಳೋದಾದ್ರೆ ತುಂಬಾ ಟಾಪ್ ಅಲ್ಲೇ ಇದ್ದಾರೆ, ಬಿಗ್ ಮಾರ್ಜಿನ್ ಇದೆ rakshitha ಶೆಟ್ಟಿಗೆ ಗಿಲ್ಲಿ ಅವ್ರಿಗೆ ಅಂತಾನೆ ಹೇಳ್ಬೋದು.